ನಮಸ್ಕಾರ. ಓದಿನಲ್ಲಿ ಫೋಕಸ್ ಸಿಗ್ತಾ ಇಲ್ಲ, ಓದಿದ್ದೆಲ್ಲ ಮರ್ತೋಗ್ತಿದೆ, ಎಕ್ಸಾಮ್ ಹತ್ರ ಬಂದಾಗಂತೂ ಟೆನ್ಷನ್ ತಡ್ಕೊಳಕ್ಕಾಗ್ತಿಲ್ಲ.
ಆ, ಇವತ್ತು ಬಹುತೇಕ ವಿದ್ಯಾರ್ಥಿಗಳು ಎದುರಿಸ್ತಿರೋ ಒಂದು ಕಾಮನ್ ಪ್ರಾಬ್ಲಮ್ ಅಂದ್ರೆ ಇದೇನೆ. ಈ ಸಮಸ್ಯೆಗಳಿಗೆ ಏನಾದ್ರೂ ಉತ್ತರ ಇದೆಯಾ ಅಂತ ಹುಡುಕ್ತಾ ಹೋದಾಗ ನಮ್ಗೆ ಕೆಲವು ಆಕರಗಳು ಸಿಕ್ಕುವು. ಅವು ಜ್ಯೋತಿಷ್ಯದ ಒಂದು ನಿರ್ದಿಷ್ಟ ಕಾನ್ಸೆಪ್ಟ್ ಕಡೆ ನಮ್ಮ ಗಮನ ಸೆಳೆದು. ಸೊ ಇವತ್ತು ನಾವು ಆ ಆಕರಗಳ ಆಳಕ್ಕೆ ಇಳಿದು ನೋಡೋಣ. ನಮ್ಮ ಇಂದಿನ ಚರ್ಚೆಯ ವಿಷಯ ಗಜಕೇಸರಿ ಯೋಗ ಮತ್ತು ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನದ ಮೇಲೆ ಅದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ. ಇಲ್ಲಿ ನಮ್ಮ ಉದ್ದೇಶ ಜ್ಯೋತಿಷ್ಯ ಸರಿನಾ ತಪ್ಪಾ ಅಂತ ಹೇಳೋದಲ್ಲ, ಬದಲಿಗೆ ಆ ಆಕರಗಳು ಈ ಯೋಗದ ಮೂಲಕ ಏನು ಹೇಳೋಕ್ ಪ್ರಯತ್ನಿಸ್ತಿವೆ ಅನ್ನೋದ್ನ ಅರ್ಥ ಮಾಡ್ಕೊಳ್ಳೋದು. ಖಂಡಿತ. ನೀವು ಹೇಳಿದ್ದು ಸರಿ. ಇಲ್ಲಿ ಜ್ಯೋತಿಷ ಅನ್ನೋದು ಒಂದು ಭಾಷೆ ಅಷ್ಟೇ. ಆ ಭಾಷೆಯ ಮೂಲಕ ಆಕರಗಳು ವಿದ್ಯಾರ್ಥಿ ಜೀವನದ ಎರಡು ಮುಖ್ಯ ಸ್ತಂಭಗಳ ಬಗ್ಗೆ ಮಾತಾಡ್ತಿವೆ. ಗಜಕೇಸರಿ ಯೋಗದ ಟೆಕ್ನಿಕಲ್ ವ್ಯಾಖ್ಯಾನ ತುಂಬಾ ಸಿಂಪಲ್. ಅಂದ್ರೆ ಜಾತಕದಲ್ಲಿ ಗುರು ಅಂದ್ರೆ ಜ್ಞಾನಕ್ಕೆ ಕಾರಕನಾದ ಬೃಹಸ್ಪತಿ ಮತ್ತು ಚಂದ್ರ ಅಂದ್ರೆ ಮನಸ್ಸಿಗೆ ಕಾರಕ, ಇವೆರಡೂ ಗ್ರಹಗಳು ಒಂದಕ್ಕೊಂದು ಕೇಂದ್ರ ಸ್ಥಾನಗಳಲ್ಲಿ ಅಂದ್ರೆ ಒಂದು, ನಾಲ್ಕು, ಏಳು ಅಥವಾ ಹತ್ತನೇ ಮನೆಗಳಲ್ಲಿ ಇದ್ದಾಗ ಈ ಯೋಗ ಉಂಟಾಗುತ್ತೆ.
ಓ, ಗುರು ಮತ್ತು ಚಂದ್ರ. ಜ್ಯೋತಿಷ್ಯದ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲದವರಿಗೂ ಈ ಹೆಸರುಗಳು ಗೊತ್ತಿರುತ್ತೆ. ಆದರೆ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಈ ಎರಡೂ ಗ್ರಹಗಳ ಕಾಂಬಿನೇಷನ್ ಯಾಕೆ ಇಷ್ಟು ಸ್ಪೆಷಲ್ ಅಂತ ಆಕರಗಳು ಹೇಳ್ತಾವೆ?
ಹೌದು, ಇದೇ ನಮ್ಮ ಚರ್ಚೆಯ ಅತಿ ಮುಖ್ಯವಾದ ಭಾಗ. ನೋಡಿ, ಆಕರಗಳು ಗುರುಗ್ರಹವನ್ನ ಜ್ಞಾನ, ವಿವೇಕ ಮತ್ತು ಮಾರ್ಗದರ್ಶನಕ್ಕೆ ಹೋಲಿಸುತ್ತವೆ. ಅಂದ್ರೆ ಕಲಿಯೋ ಸಾಮರ್ಥ್ಯ ಮತ್ತು ಕಲಿತಿದ್ದನ್ನ ಅರ್ಥ ಮಾಡ್ಕೊಳ್ಳೋ ಬುದ್ಧಿವಂತಿಕೆ, ಜೊತೆಗೆ ಸರಿಯಾದ ದಾರಿ ತೋರ್ಸೋ ಗುರುಗಳು.
ಸರಿ.
ಇನ್ನೊಂದು ಕಡೆ ಚಂದ್ರ. ಚಂದ್ರನನ್ನ ಮನಸ್ಸು, ನೆನ್ಪಿನ ಶಕ್ತಿ ಮತ್ತು ಏಕಾಗ್ರತೆಗೆ ಹೋಲಿಸಲಾಗುತ್ತೆ.
ಮನಸ್ಸಿನ ಸ್ಥಿರತೆ.
ಹೌದು, ಓದಿದ್ದು ನೆನಪಿನಲ್ಲಿ ಉಳಿಯೋ ಹಾಗೆ ಮಾಡುವ ಶಕ್ತಿ. ಈಗ ನೀವೇ ಯೋಚಿಸಿ, ಒಬ್ಬ ವಿದ್ಯಾರ್ಥಿ ಯಶಸ್ಸು ಗಳಿಸೋಕೆ ಇದಕ್ಕಿಂತ ಬೇರೆ ಏನು ಬೇಕು ಹೇಳಿ?
ವಾವ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಆಕರಗಳು ಈ ಗಜಕೇಸರಿ ಯೋಗವನ್ನ ಒಂದು ಸೈಕೊಲಾಜಿಕಲ್ ಪ್ರೊಫೈಲ್ ತರ ನೋಡ್ತಿವೆ. ಒಬ್ಬ ಯಶಸ್ವಿ ವಿದ್ಯಾರ್ಥಿ ಅಂದ್ರೆ ಸ್ಥಿರವಾದ ಮನಸ್ಸು ಅಂದ್ರೆ ಚಂದ್ರ ಮತ್ತು ಚುರುಕಾದ ವಿವೇಕ ಅಂದ್ರೆ ಗುರು, ಇವೆರಡರ ಒಂದು ಪರ್ಫೆಕ್ಟ್ ಕಾಂಬಿನೇಷನ್ ಅಂತ.
ಎಕ್ಸಾಕ್ಟ್ಲಿ, ಪರ್ಫೆಕ್ಟಾಗಿ ಹೇಳಿದ್ರಿ. ಇದೇ ಕಾರಣಕ್ಕೆ ಆಕರಗಳಲ್ಲಿ ಇದನ್ನ ರಾಜಯೋಗ ಅಂತಾನೂ ಕರೀತಾರೆ. ಯಾಕಂದ್ರೆ ಜ್ಞಾನ ಮತ್ತು ಮನಸ್ಸು ಯಾವಾಗ ಒಂದಾಗುತ್ತೋ ಯಶಸ್ಸು ತಾನಾಗಿಯೇ ಹಿಂಬಾಲಿಸುತ್ತೆ.
ಹಾಗಾದ್ರೆ ಈ ಒಂದು ಪರ್ಫೆಕ್ಟ್ ಕಾಂಬಿನೇಷನ್ ಇದ್ದಾಗ ವಿದ್ಯಾರ್ಥಿಗಳಿಗೆ ಸಿಗೋ ಸ್ಪೆಸಿಫಿಕ್ ಬೆನಿಫಿಟ್ಸ್ ಏನು ಅಂತ ಆಕರಗಳು ಪಟ್ಟಿ ಮಾಡ್ತಾವೆ. ಬಹುಶಃ ನೆನಪಿನ ಶಕ್ತಿಯಿಂದ ಶುರು ಮಾಡ್ಬೋದಾ?
ಖಂಡಿತ. ಮೊದಲ ಮತ್ತು ಅತಿ ಮುಖ್ಯವಾದ ಪ್ರಯೋಜನವೇ ಅದು, ಬುದ್ಧಿಶಕ್ತಿ ಮತ್ತು ಸ್ಮರಣಶಕ್ತಿ ಹೆಚ್ಚಾಗೋದು.
ಈ ಯೋಗ ಇದ್ದಾಗ ಕಷ್ಟದ ವಿಷಯಗಳನ್ನು ಬೇಗ ಅರ್ಥ ಮಾಡ್ಕೊಳ್ಳೋ ಮತ್ತೆ ಅದನ್ನ ತುಂಬಾ ಸಮಯ ನೆನಪಿನಲ್ಲಿಟ್ಕೊಳ್ಳೋ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತ ಆಕರಗಳು ಹೇಳ್ತವೆ. ಕ್ಲಾಸ್ನಲ್ಲಿ ಒಮ್ಮೆ ಕೇಳಿದ್ದು ತಲೆಯಲ್ಲಿ ಹಾಗೆ ಪ್ರಿಂಟ್ ಆದ ಹಾಗೆ ಕೂರುತ್ತೆ ಅನ್ನೋದು ಇದ್ರ ತಾತ್ಪರ್ಯ.
ಇದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕನಸು ಅಲ್ವಾ?
ಹ್ಮ್
ಆದರೆ ಇವತ್ತಿನ ದೊಡ್ಡ ಚಾಲೆಂಜ್ ಅಂದ್ರೆ ಡಿಸ್ಟ್ರಾಕ್ಷನ್ಸ್. ಮೊಬೈಲ್, ಸೋಷಿಯಲ್ ಮೀಡಿಯಾ ಇವುಗಳ ಮಧ್ಯೆ ಕಾನ್ಸಂಟ್ರೇಟ್ ಮಾಡೋದೇ ಒಂದು ದೊಡ್ಡ ಯುದ್ಧ. ಈ ಬಗ್ಗೆ ಏನಾದರೂ ಹೇಳಿದ್ಯಾ?
ಹೌದು, ಹೇಳಿದೆ. ಎರಡನೇ ಪ್ರಯೋಜನವೇ ಏಕಾಗ್ರತೆ ಮತ್ತು ಆತ್ಮವಿಶ್ವಾಸ. ಚಂದ್ರ ಮನಸ್ಸಿನ ಸ್ಥಿರತೆಯನ್ನ ಸೂಚಿಸೋದ್ರಿಂದ ಈ ಯೋಗ ಓದುವಾಗ ಮನಸ್ಸು ಅತ್ತಿತ್ತ ಹೋಗದ ಹಾಗೆ ಹಿಡ್ದಿಡ್ಲು ಸಹಾಯ ಮಾಡುತ್ತೆ ಅಂತಾರೆ. ಇದ್ರಿಂದ ಏನಾಗುತ್ತೆ ಅಂದ್ರೆ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ನನ್ನಿಂದ ಓದಲು ಸಾಧ್ಯ ಅನ್ನೋ ನಂಬಿಕೆ ಬರುತ್ತೆ.
ಓಕೆ ಓಕೆ ಪರೀಕ್ಷೆಯನ್ನು ಧೈರ್ಯವಾಗಿ ಎದುರಿಸೋ ಶಕ್ತಿ ಬರುತ್ತೆ.
ಹೌದು.
ಸರಿ, ಇದು ವಿದ್ಯಾರ್ಥಿಯ ಸ್ವಂತ ಸಾಮರ್ಥ್ಯದ ಬಗ್ಗೆ ಆಯಿತು. ಆದರೆ ಎಷ್ಟೇ ಬುದ್ಧಿವಂತನಾಗಿದ್ರೂ ಒಳ್ಳೆ ಟೀಚರ್ ಸಿಗ್ಲಿಲ್ಲ ಅಂದ್ರೆ ಕಷ್ಟ. ಈ ಗುರು ಕೃಪೆ ಅನ್ನೋ ವಿಚಾರದ ಬಗ್ಗೆ ಆಕರಗಳೇನಾದ್ರೂ ಹೇಳ್ತವಾ?
ಖಂಡಿತ. ಮೂರನೇ ಪಾಯಿಂಟ್ ಅದೇ, ಗುರುಕೃಪೆ. ಇಲ್ಲಿ ಗುರು ಅಂದ್ರೆ ಬರೀ ಗ್ರಹ ಅಲ್ಲ, ನಮ್ಮ ಮಾರ್ಗದರ್ಶಕರು ಕೂಡ. ಈ ಯೋಗ ಇದ್ದಾಗ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಕರು, ಮೆಂಟರ್ಗರು ಸರಿಯಾದ ಟೈಮಲ್ಲಿ ಸಿಗ್ತಾರೆ ಅಂತ ಆಕರಗಳು ಸೂಚಿಸುತ್ತವೆ. ಅಷ್ಟೇ ಅಲ್ಲ, ಪೋಷಕರ ಸಪೋರ್ಟ್ ಕೂಡ ಚೆನ್ನಾಗ್ ಸಿಗುತ್ತೆ.
ಸರಿ, ಈಗಿನ ಕಾಂಪಿಟೇಟಿವ್ ಜಗತ್ತಿನ ಬಗ್ಗೆ ಮಾತಾಡೋಣ. ಸಿಇಟಿ, ನೀಟ್, ಯುಪಿಎಸ್ಸಿ ಇಲ್ಲಿ ಬರೀ ನೆನ್ಪಿನ ಶಕ್ತಿ ಸಾಕಾಗಲ್ಲ, ಲಾಜಿಕಲ್ ಥಿಂಕಿಂಗ್ ಕೂಡ ಬೇಕೇ ಬೇಕು.
ಹೌದೌದು, ನಾಲ್ಕನೇ ಪ್ರಯೋಜನ ಅದೇ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು. ಗುರುಗ್ರಹ ತರ್ಕ ಮತ್ತೆ ವಿಶ್ಲೇಷಣಾ ಸಾಮರ್ಥ್ಯವನ್ನ ಪ್ರತಿನಿಧಿಸೋದ್ರಿಂದ ಈ ಯೋಗ ಇದ್ದಾಗ ಕಠಿಣ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋದು, ಪ್ರೆಷರ್ನಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋದು,
ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್.
ಹೌದು, ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಇವೆಲ್ಲವೂ ಚುರುಕಾಗುತ್ತೆ. ಆಗ ಶಾಂತವಾಗಿರುತ್ತೋ ಭಯ ತಾನಾಗಿಯೇ ಕಡಿಮೆ ಆಗುತ್ತೆ. ಪರೀಕ್ಷಾ ಕೊಠಡಿಯಲ್ಲಿ ಆತಂಕ ಇಲ್ದೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಉತ್ತರ ಬರೆಯೋ ಸಾಮರ್ಥ್ಯ ಹೆಚ್ಚಾಗುತ್ತೆ ಅಂತ ಆಕರಗಳು ಹೇಳ್ತವೆ.
ಹ್ಮ್
ಇನ್ನು ಕೊನೆಯದಾಗಿ ಒಂದು ಅನಿರೀಕ್ಷಿತ ಪ್ರಯೋಜನವನ್ನು ಉಲ್ಲೇಖಿಸಲಾಗಿದೆ.
ಒಂದು ನಿಮಿಷ, ಅನಿರೀಕ್ಷಿತ ಪ್ರಯೋಜನನ? ಅದೇನು?
ನಾಯಕತ್ವದ ಗುಣಗಳು, ಅಂದ್ರೆ ಲೀಡರ್ಶಿಪ್ ಕ್ವಾಲಿಟೀಸ್.
ಲೀಡರ್ಶಿಪ್! ಓದಿಗೂ ಲೀಡರ್ಶಿಪ್ಗೂ ಆಕರಗಳು ಹೇಗೆ ಸಂಬಂಧ ಕಲ್ಪಿಸ್ತವೆ? ಇದು ನಿಜಕ್ಕೂ ಸ್ವಲ್ಪ ಸರ್ಪ್ರೈಸಿಂಗ್ ಆಗಿದೆ.
ಆಕರಗಳ ಪ್ರಕಾರ ಜ್ಞಾನ ಮತ್ತು ಆತ್ಮವಿಶ್ವಾಸ ಒಟ್ಟಿಗೆ ಸೇರಿದಾಗ ಸಹಜವಾಗಿಯೇ ಒಬ್ಬ ವ್ಯಕ್ತಿಯಲ್ಲಿ ನಾಯಕತ್ವದ ಗುಣಗಳು ಬೆಳೆಯುತ್ತವೆ. ಅಂದ್ರೆ ಗ್ರೂಪ್ ಪ್ರಾಜೆಕ್ಟ್ಗಳಲ್ಲಿ ಮುಂದಾಳತ್ವ ವಹಿಸೋದು, ಕಷ್ಟದ ಸಂದರ್ಭಗಳಲ್ಲಿ ಧೈರ್ಯವಾಗಿ ನಿಲ್ಲೋದು,
ತಮ್ಮ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಹೇಳೋದು.
ಹೌದು, ಇವೆಲ್ಲವೂ ಈ ಯೋಗದ ಪ್ರಭಾವದಿಂದ ಬರುವ ಗುಣಗಳು ಅಂತ ಹೇಳಲಾಗಿದೆ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಈ ಯೋಗದ ಪ್ರಭಾವ ಅದು ಎಲ್ಲಾ ರಾಶಿಗಳ ವಿದ್ಯಾರ್ಥಿಗಳಿಗೂ ಒಂದೇ ರೀತಿ ಇರುತ್ತಾ ಅಥವಾ ಕೆಲವರಿಗೆ ಇದರ ಪವರ್ ಜಾಸ್ತಿ ಇರುತ್ತಾ?
ಒಳ್ಳೆ ಪ್ರಶ್ನೆ. ಇದರ ಮೂಲಭೂತ ಶುಭ ಫಲ ಎಲ್ಲರಿಗೂ ಸಿಗುತ್ತೆ. ಆದ್ರೆ ಆಕರಗಳ ಪ್ರಕಾರ ಕೆಲವು ನಿರ್ದಿಷ್ಟ ರಾಶಿ ಅಥವಾ ಲಗ್ನಗಳಲ್ಲಿ ಈ ಯೋಗದ ಪವರ್ ಡಬಲ್ ಆಗುತ್ತೆ. ಉದಾಹರಣೆಗೆ ಕಟಕ ರಾಶಿ.
ಅದು ಚಂದ್ರನ ಸ್ವಂತ ಮನೆ ಅಲ್ವಾ?
ಕರೆಕ್ಟ್. ಹಾಗಾಗಿ ಇಲ್ಲಿ ಗಜಕೇಸರಿ ಯೋಗ ಉಂಟಾದಾಗ ನೆನಪಿನ ಶಕ್ತಿ ಮತ್ತು ಭಾವನಾತ್ಮಕ ಸಮತೋಲನಕ್ಕೆ ಅದ್ಭುತವಾದ ಫಲ ಸಿಗುತ್ತೆ.
ಹಾಗಾದ್ರೆ ಬೇರೆ ರಾಶಿಯ ವಿದ್ಯಾರ್ಥಿಗಳು ನಿರಾಶರಾಗ್ಬೇಕಾ ಅಥವಾ ಅದರ ಪ್ರಭಾವದ ಶೈಲಿ ಬದಲಾಗುತ್ತಾ?
ಆ ನಿರಾಶೆ ಪ್ರಶ್ನೆಯೇ ಇಲ್ಲ, ಪ್ರಭಾವದ ಶೈಲಿ ಬದಲಾಗುತ್ತೆ ಅಷ್ಟೇ. ಉದಾಹರಣೆಗೆ ಮೀನ ಮತ್ತು ಧನುರಾಶಿಗಳು. ಇವು ಗುರುವಿನ ಸ್ವಂತ ಮನೆಗಳು. ಇಲ್ಲಿ ಈ ಯೋಗ ರೂಪ್ಕೊಂಡಾಗ ಹೈಯರ್ ಎಜುಕೇಷನ್, ರಿಸರ್ಚ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಯಶಸ್ಸು ಸಾಧಿಸಲು ಹೆಚ್ಚು ಅನುಕೂಲ ಆಗುತ್ತೆ.
ಓಕೆ.
ಅದೇ ರೀತಿ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗುತ್ತಾನೆ, ಅಂದ್ರೆ ತುಂಬಾ ಬಲಶಾಲಿಯಾಗಿರುತ್ತಾನೆ. ಹಾಗಾಗಿ ಅಲ್ಲಿ ಈ ಯೋಗ ಇದ್ದಾಗ ಮನಸ್ಸಿನ ಸ್ಥಿರತೆ, ತಾಳ್ಮೆ ಹೆಚ್ಚಾಗುತ್ತೆ. ಇನ್ನು ಕಟಕ ಲಗ್ನದವರಿಗೆ ಈ ಯೋಗ ಇದ್ದಾಗ ಅದರ ಸಂಪೂರ್ಣ ಲಾಭ ಸಿಗೋ ಸಾಧ್ಯತೆಗಳು ಹೆಚ್ಚು ಅಂತ ಆಕರಗಳಲ್ಲಿ ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
ಓಕೆ, ಹಾಗಾದ್ರೆ ನಮ್ಮ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ ಅಂತ ಗೊತ್ತಾದ ತಕ್ಷಣ ಇನ್ನು ಚಿಂತೆ ಇಲ್ಲ, ರ್ಯಾಂಕ್ ಗ್ಯಾರಂಟಿ ಅಂತ ಕೂರ್ಬೋದಾ? ಅಥವಾ ಇಲ್ಲೂ ಏನಾದ್ರೂ ಕಂಡೀಷನ್ಸ್ ಅಪ್ಲೈ ಆಗುತ್ತಾ?
ಇಲ್ಲೇ ನೋಡಿ ಕಥೆಯಲ್ಲಿ ಒಂದು ಟ್ವಿಸ್ಟ್ ಇರೋದು. ಜಾತಕದಲ್ಲಿ ಯೋಗ ಇದ್ದ ತಕ್ಷಣ ಎಲ್ಲವೂ ಆಟೋಮ್ಯಾಟಿಕ್ ಆಗಿ ನಡೆಯಲ್ಲ. ಈ ಯೋಗದ ಪೂರ್ತಿ ಬೆನಿಫಿಟ್ ಸಿಗದೇ ಇರೋಕೆ ಕೆಲವು ಕಾರಣಗಳು ಇರಬಹುದು ಅಂತ ಆಕರಗಳು ಸ್ಪಷ್ಟವಾಗಿ ಹೇಳ್ತವೆ. ಮೊದಲನೇದಾಗಿ, ಜಾತಕದಲ್ಲಿ ಗುರು ಅಥವಾ ಚಂದ್ರ ಗ್ರಹಗಳು ಶನಿ, ರಾಹು, ಕೇತುಗಳಂತಹ ಪಾಪಗ್ರಹಗಳ ಜೊತೆ ಸೇರಿದ್ರೆ ಅಥವಾ ದುರ್ಬಲವಾಗಿದ್ರೆ.
ಓ, ಅಂದ್ರೆ ಒಂದು ಪಾಸಿಟಿವ್ ಫೋರ್ಸ್ ಜೊತೆ ಒಂದು ನೆಗೆಟಿವ್ ಫೋರ್ಸ್ ಸೇರಿದಾಗೆ.
ಹೌದು, ಆಗ ಯೋಗದ ಪವರ್ ಸ್ವಲ್ಪ ಕಡಿಮೆ ಆಗಬಹುದು. ಎರಡನೇ ಕಾರಣ ವ್ಯಕ್ತಿಯ ಜೀವನದಲ್ಲಿ ನಡೆಯುತ್ತಿರುವ ದಶಾ ಭುಕ್ತಿ.
ಒಂದು ನಿಮಿಷ, ದಶಾಭುಕ್ತಿ ಅಂದ್ರೆ ಏನು ಅಂತ ನಮ್ಮ ಕೇಳುಗರಿಗೆ ಸ್ವಲ್ಪ ಸರಳವಾಗಿ ವಿವರಿಸಬಹುದೇ? ಅಂದ್ರೆ ಇದು ಗ್ರಹಗಳ ಪ್ರಭಾವ ನಮ್ಮ ಜೀವನದ ಮೇಲೆ ಆಕ್ಟಿವ್ ಆಗಿರುವ ಒಂದು ನಿರ್ದಿಷ್ಟ ಟೈಮ್ ಫ್ರೇಮ್ ಅಲ್ವಾ?
ಕರೆಕ್ಟ್. ನಮ್ಮ ಜೀವನದ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಗ್ರಹಗಳ ಪ್ರಭಾವ ಹೆಚ್ಚಾಗಿರುತ್ತೆ. ಅದನ್ನೇ ದಶಾಭುಕ್ತಿ ಅಂತ ಕರೆಯೋದು. ಶುಭ ಗ್ರಹಗಳ ದಸೆ ನಡೀತಿದ್ರೆ ಈ ಯೋಗದ ಫಲ ಬೇಗ ಸಿಗ್ಬಹುದು. ಅಶುಭ ಗ್ರಹಗಳ ದೆಸೆ ಇದ್ರೆ ಸ್ವಲ್ಪ ತಡವಾಗಬಹುದು ಅಥವಾ ಅಡೆತಡೆಗಳು ಬರಬಹುದು.
ಸರಿ, ಇವೆಲ್ಲ ಟೆಕ್ನಿಕಲ್ ವಿಷಯಗಳು. ಇದಲ್ಲದೆ ನಮ್ಮ ಕೈಯಲ್ಲಿರುವಂತಹ ಕಾರಣಗಳೇನಾದರೂ ಇವೆಯಾ?
ಖಂಡಿತ ಇವೆ. ಮತ್ತು ಆಕರಗಳ ಪ್ರಕಾರ ಇದೇ ಅತ್ಯಂತ ಪ್ರಮುಖವಾದ ಅಂಶ.
ಅದು ನಮ್ಮ ವೈಯಕ್ತಿಕ ಶ್ರಮ ಮತ್ತು ನಮ್ಮ ಅಭ್ಯಾಸಗಳು. ನೋಡಿ, ಆಕರಗಳಲ್ಲಿ ಒಂದು ಅದ್ಭುತವಾದ ಸಮೀಕರಣವನ್ನೇ ಕೊಟ್ಟಿದ್ದಾರೆ. ಯೋಗ ಪ್ಲಸ್ ಶ್ರಮ is equal to ಯಶಸ್ಸು.
ಯೋಗ ಪ್ಲಸ್ ಶ್ರಮ.
ಹೌದು. ಜಾತಕದಲ್ಲಿ ಎಷ್ಟೇ ದೊಡ್ಡ ರಾಜಯೋಗವಿದ್ರೂ ಪ್ರಯತ್ನವೇ ಇಲ್ಲದಿದ್ರೆ ಫಲ ಶೂನ್ಯ. ಜ್ಯೋತಿಷ್ಯ ದಾರಿ ತೋರಿಸಬಹುದು, ಆದ್ರೆ ಆ ದಾರಿಯಲ್ಲಿ ನಡಿಬೇಕಾದರೂ ನಾವೇ.
ಹಾಗಾದ್ರೆ ಜ್ಯೋತಿಷ್ಯದ ಪ್ರಕಾರವೇ ಜಾತಕದಲ್ಲಿ ಒಂದು ಸೂಪರ್ ಯೋಗ ಇದ್ರೂನೂ ನಮ್ಮ ಲೈಫ್ ಸ್ಟೈಲ್ ಮತ್ತು ಪ್ರಯತ್ನ ಅದನ್ನ ಸಂಪೂರ್ಣವಾಗಿ ನಿಷ್ಫಲಗೊಳಿಸಬಹುದು. ಅಂದ್ರೆ ಅಂತಿಮವಾಗಿ ಜ್ಯೋತಿಷ್ಯಕ್ಕಿಂತ ನಮ್ಮ ಆಯ್ಕೆಗಳೇ ಹೆಚ್ಚು ಮುಖ್ಯ ಎನ್ನುತ್ತವೆ ಈ ಆಕರಗಳು.
ನೂರಕ್ಕೆ ನೂರು ಸತ್ಯ. ಇದಷ್ಟೇ ಅಲ್ಲ, ಕೆಲವು ಕೆಟ್ಟ ಅಭ್ಯಾಸಗಳು ಕೂಡ ಯೋಗದ ಪವರ್ ಕಮ್ಮಿ ಮಾಡುತ್ತೆ ಅಂತ ಉಲ್ಲೇಖಿಸಲಾಗಿದೆ. ಉದಾಹರಣೆಗೆ, ತಡರಾತ್ರಿವರೆಗೂ ಮೊಬೈಲ್ ನೋಡೋದು, ಗುರು ಹಿರಿಯರಿಗೆ ಅಂದ್ರೆ ಟೀಚರ್ಸ್ ಮತ್ತು ಪೇರೆಂಟ್ಸ್ಗೆ ಅಗೌರವ ತೋರ್ಸೋದು. ಈ ಅಭ್ಯಾಸಗಳು ನೇರವಾಗಿ ಮನಸ್ಸಿನ ಅಂದ್ರೆ ಚಂದ್ರ ಮತ್ತು ಜ್ಞಾನದ ಅಂದ್ರೆ ಗುರು ಮೇಲೆ ನೆಗೆಟಿವ್ ಪರಿಣಾಮ ಬೀರೋದ್ರಿಂದ ಯೋಗದ ಶುಭ ಫಲಗಳು ಸಿಗೋದಿಲ್ಲ.
ಇದು ಬಹಳ ಮುಖ್ಯವಾದ ಮಾತು. ಹಾಗಾದ್ರೆ ಈ ಯೋಗದ ಬಲವನ್ನು ಹೆಚ್ಚಿಸಿಕೊಳ್ಳಲು ಅಥವಾ ಯೋಗವೇ ಇಲ್ಲದಿದ್ರೂ ಅದರ ಪಾಸಿಟಿವ್ ಅಂಶಗಳನ್ನು ನಮ್ಮ ಜೀವನದಲ್ಲಿ ತಂದುಕೊಳ್ಳಲು ಆಕರಗಳಲ್ಲಿ ಏನಾದರೂ ಸರಳ ಪರಿಹಾರಗಳನ್ನು ಸೂಚಿಸಲಾಗಿದೆಯಾ? ಯಾವುದೇ ದುಬಾರಿ ಪೂಜೆಗಳಿಲ್ಲದೆ ವಿದ್ಯಾರ್ಥಿಗಳೇ ಫಾಲೋ ಮಾಡಬಹುದಾದ ಪ್ರಾಕ್ಟಿಕಲ್ ಟಿಪ್ಸ್?
ಖಂಡಿತ ಇವೆ. ಆಕರಗಳಲ್ಲಿ ಹೇಳಿರುವ ಪರಿಹಾರಗಳು ಎಷ್ಟು ಸರಳ ಮತ್ತು ತಾರ್ಕಿಕವಾಗಿವೆ ಅಂದ್ರೆ ಆಶ್ಚರ್ಯವಾಗತ್ತೆ. ಅವು ನಮ್ಮ ದೈನಂದಿನ ಜೀವನ ಶೈಲಿಯನ್ನು ಉತ್ತಮಪಡಿಸುವ ಮಾರ್ಗಗಳೇ ವಿನಃ ಬೇರೇನೂ ಅಲ್ಲ. ಚಂದ್ರನಿಗೆ ಅಂದ್ರೆ ಮನಸ್ಸಿನ ಸ್ಥಿರತೆಗೆ ಸೋಮವಾರದಂದು ಕನಿಷ್ಠ ಐದು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಸುಮ್ಮನೆ ಕೊಡೋದು ಅಥವಾ ಧ್ಯಾನ ಮಾಡೋದು ಬಹಳ ಒಳ್ಳೆಯದು.
ಆ, ಇದು ಇವತ್ತಿನ ದಿನಗಳಲ್ಲಿ ಮೈಂಡ್ಫುಲ್ನೆಸ್ ಅಂತಾರಲ್ಲ ಹಾಗೆ. ಸರಿ, ಇದು ಮನಸ್ಸಿಗೆ. ಇನ್ನು ಜ್ಞಾನಕ್ಕೆ ಅಂದ್ರೆ ಗುರುಗ್ರಹವನ್ನು ಬಲಪಡಿಸಲು ಏನ್ ಮಾಡ್ಬೋದು?
ಗುರುವಿಗೆ ಸಂಬಂಧಿಸಿದಂತೆ ಗುರುವಾರದಂದು ಗುರುಬ್ರಹ್ಮ ಗುರುವಿಷ್ಣು ಶ್ಲೋಕವನ್ನು ಹೇಳ್ಕೊಳ್ಬೋದು. ಆದ್ರೆ ಅದಕ್ಕಿಂತಲೂ ಒಂದು ಪವರ್ಫುಲ್ ಪರಿಹಾರ ಇದೆ. ನಮ್ಮ ಟೀಚರ್ಸ್ ಮತ್ತು ಪೇರೆಂಟ್ಸ್ಗೆ ಗೌರವ ಕೊಟ್ಟು ಅವರ ಆಶೀರ್ವಾದ ಪಡೆಯೋದು. ಯಾಕಂದ್ರೆ ಜ್ಞಾನ ಕೊಡುವ ಪ್ರತಿಯೊಬ್ಬರೂ ಗುರುಸ್ವರೂಪರೇ ಅಲ್ವಾ? ಅವರ ಆಶೀರ್ವಾದಕ್ಕಿಂತ ದೊಡ್ಡ ಶಕ್ತಿ ಬೇರೊಂದಿಲ್ಲ.
ಈ ಪರಿಹಾರಗಳನ್ನ ನೋಡಿದ್ರೆ ಅವು ಧಾರ್ಮಿಕ ಆಚರಣೆಗಳಿಗಿಂತ ಹೆಚ್ಚಾಗಿ ಉತ್ತಮ ಜೀವನ ಮೌಲ್ಯಗಳ ಹಾಗೆ ಕಾಣುತ್ತಿವೆ. ಪ್ರತಿದಿನ ಮಾಡಬಹುದಾದಂಥ ಯಾವುದಾದರೂ ಸರಳ ಅಭ್ಯಾಸವಿದೆಯಾ?
ಇದೆ. ಆಖರಗಳಲ್ಲಿ ಒಂದು ಸುಂದರವಾದ ದೈನಂದಿನ ಅಭ್ಯಾಸವನ್ನು ಹೇಳಿದ್ದಾರೆ.
ಪ್ರತಿದಿನ ಓದಲು ಕೂರುವ ಮುನ್ನ ಒಂದೇ ಒಂದ ನಿಮಿಷ ಕಣ್ಣು ಮುಚ್ಚಿ, ನಾನು ಈಗ ಏಕಾಗ್ರತೆಯಿಂದ ಓದುತ್ತೇನೆ, ಓದಿದ್ದು ನನ್ನ ನೆನಪಿನಲ್ಲಿ ಉಳಿಯುತ್ತದೆ ಅಂತ ಮನಸ್ಸಿಗೆ ಒಂದು ಪಾಸಿಟಿವ್ ಸಂಕಲ್ಪ ಮಾಡಿಕೊಳ್ಳುವುದು. ಇದು ಸೈಕಾಲಜಿಗೆ ಅಫರ್ಮೇಷನ್ ಅಂತಾರಲ್ಲ, ಆ ಥರ. ಈ ಸಣ್ಣ ಅಭ್ಯಾಸ ನಮ್ಮ ಮೆದುಳನ್ನು ಓದಿಗೆ ಸಿದ್ಧಪಡಿಸುತ್ತೆ. ಈ ಸರಳ ಅಭ್ಯಾಸಗಳಿಂದಲೇ ಗುರುಚಂದ್ರರು ಸ್ವಾಭಾವಿಕವಾಗಿ ಬಲಗೊಳ್ಳುತ್ತಾರೆ ಅಂತ ಆಖರಗಳು ಹೇಳ್ತವೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯ ಸಾರಾಂಶಕ್ಕೆ ಬರೋಣ. ಗಜಕೇಸರಿ ಯೋಗ ಅನ್ನೋದು ಗುರುಚಂದ್ರರ ಸಂಯೋಗ. ಆದರೆ ಅದರ ಒಳಾರ್ಥ ಸ್ಥಿರವಾದ ಮನಸ್ಸು ಮತ್ತು ಚುರುಕಾದ ವಿವೇಕದ ಸಂಗಮ. ಆಕರಗಳ ಪ್ರಕಾರ ಇದು ವಿದ್ಯಾರ್ಥಿಗಳಿಗೆ ಬೇಕಾದ ಏಕಾಗ್ರತೆ, ಸ್ಮರಣಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಆದರೆ ಅತಿ ಮುಖ್ಯವಾದ ಪಾಠ ಅಂದ್ರೆ ಇದರ ಸಂಪೂರ್ಣ ಫಲ ಸಿಗಬೇಕಾದ್ರೆ ವೈಯಕ್ತಿಕ ಶ್ರಮ, ಶಿಸ್ತು ಮತ್ತು ಸಕಾರಾತ್ಮಕ ಅಭ್ಯಾಸಗಳು ಅನಿವಾರ್ಯ.
ಹೌದು, ನೀವು ಹೇಳಿದ್ದು ಸಂಪೂರ್ಣವಾಗಿ ಸರಿ. ಕೊನೆಯಲ್ಲಿ, ಜ್ಯೋತಿಷ್ಯ ಕೇವಲ ಒಂದು ಚೌಕಟ್ಟನ್ನು ಕೊಡಬಹುದು. ಆದರೆ ಆ ಚೌಕಟ್ಟಿನೊಳಗೆ ನಾವು ಬರೆಯುವ ಚಿತ್ರ ನಮ್ಮ ಪ್ರಯತ್ನವನ್ನೇ ಅವಲಂಬಿಸಿರುತ್ತೆ. ಆಕರಗಳು ಸೂಚಿಸಿರುವ ಪರಿಹಾರಗಳನ್ನೇ ನೋಡಿ: ಧ್ಯಾನ, ಗುರು ಹಿರಿಯರಿಗೆ ಗೌರವ, ಶಿಸ್ತು. ಇವು ಯಾವುದೇ ಜಾತಕ, ಯಾವುದೇ ಧರ್ಮವನ್ನು ಮೀರಿದ ಸಾರ್ವಕಾಲಿಕ ಜೀವನ ಮೌಲ್ಯಗಳು. ಯಶಸ್ಸು ಅನ್ನೋದು ನಮ್ಮ ಸಾಮರ್ಥ್ಯ ಅಂದ್ರೆ ಯೋಗ ಮತ್ತು ನಮ್ಮ ಪ್ರಯತ್ನ ಅಂದ್ರೆ ಶ್ರಮ, ಇವೆರಡರ ಮಿಶ್ರಣ. ಇದೇ ಈ ಇಡೀ ಚರ್ಚೆಯ ಪ್ರಮುಖ ಸಂದೇಶ.
ಈ ಚರ್ಚೆಯನ್ನು ನಮ್ಮ ಕೇಳುಗರು ಚಿಂತಿಸಲು ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಆಕರಗಳು ಗ್ರಹಗಳ ಸ್ಥಿತಿಯನ್ನ ಮನಸ್ಸಿನ ಸ್ಥಿತಿಗಳಾದ ಏಕಾಗ್ರತೆ ಅಂದ್ರೆ ಚಂದ್ರ ಮತ್ತು ವಿವೇಕಕ್ಕೆ ಅಂದ್ರೆ ಗುರು ಜೋಡಿಸುತ್ತವೆ. ಜ್ಯೋತಿಷ್ಯವನ್ನು ಬದಿಗಿಟ್ಟು ನೋಡಿದಾಗ ಇಂದಿನ ವೈಜ್ಞಾನಿಕ ಅಥವಾ ಮನೋವೈಜ್ಞಾನಿಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಪಯಣದಲ್ಲಿ ಇದೇ ಮನಸ್ಸು ಮತ್ತು ವಿವೇಕವನ್ನು ಬಲಪಡಿಸಿಕೊಳ್ಳಲು ಯಾವೆಲ್ಲ ಆಧುನಿಕ ತಂತ್ರಗಳನ್ನು ಅಳವಡಿಸಿಕೊಳ್ಳಬಹುದು?